Hi friends, welcome to Filmy Roundup. ಸ್ಯಾಂಡಲ್ವುಡ್ ಅಂದ ಕೂಡಲೇ ಡಾಕ್ಟರ್ ರಾಜ್ ಅವರ ಕೊಡುಗೆ ನೆನಪಾಗುತ್ತೆ. ಕನ್ನಡ ಚಿತ್ರರಂಗ ಬೆಳೆಯೋಕೆ ವರನಟ ರಾಜ್ಕುಮಾರ್ ಅವರ ಕುಟುಂಬದ ಕೊಡುಗೆ ಅಷ್ಟಿಷ್ಟಲ್ಲ ಅನ್ನೋ ವಿಷಯ ಎಲ್ರಿಗೂ ಗೊತ್ತಿರೋದೆ. ಚಂದನವನದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರ ಸಾಧನೆ ಇಡೀ ಇಂಡಸ್ಟ್ರಿನೇ ಬೆರಗುಗೊಳಿಸಿರುವಂಥದ್ದು. ಕನ್ನಡದಲ್ಲಿ ಸೂಪರ್ ಹಿಟ್ ಸಿನಿಮಾಗಳು ಮೂಡಿಬರಲು ಪಾರ್ವತಮ್ಮ ಅವರ ಹವ್ಯಾಸವೇ ಕಾರಣ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ನಿಮಗೆ ತಿಳಿಸೋ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡೋದು ಮರಿಬೇಡಿ. ಚಂದನವನದಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅಂದರೆ ಎಲ್ರಿಗೂ ತುಂಬ ರೆಸ್ಪೆಕ್ಟ್. ದೊಡ್ಡಮನೆಯ ಅಮ್ಮ ಅಂದರೆ ಎಲ್ರಿಗೂ ಇಷ್ಟ. ಡಾಕ್ಟರ್ ರಾಜ್ ಮನೆ ಮಕ್ಕಳಿಗೆ ಅಷ್ಟೇ ಅಮ್ಮನಾಗಿರದೆ ಇಡೀ ರಾಜ್ಯಕ್ಕೆ ಅಮ್ಮನಾಗಿ ಖ್ಯಾತಿ ಪಡೆದಿದ್ರು. ಗೃಹಿಣಿಯಾಗಿ, ತಾಯಿಯಾಗಿ ಯಶಸ್ವಿಯಾಗಿದ್ದ ಪಾರ್ವತಮ್ಮ ಅವರು ಸಿನಿಮಾಗಳ ನಿರ್ಮಾಣದಲ್ಲೂ ಸೈ ಎನಿಸಿಕೊಂಡಿದ್ರು. ಸ್ಯಾಂಡಲ್ವುಡ್ನಲ್ಲಿ ಸುಮಾರು 80 ಸಿನಿಮಾಗಳನ್ನು ನಿರ್ಮಿಸಿ ಸಿನಿ ಪ್ರೇಕ್ಷಕರನ್ನ ರಂಜಿಸಿದ್ರು. ಶ್ರೀ ವಜ್ರೇಶ್ವರಿ ಕಂಬೈನ್ಸ್, ಪೂರ್ಣಿಮಾ ಎಂಟರ್ಪ್ರೈಸಸ್ ಅನ್ನೋ ಎರಡು ಸಂಸ್ಥೆಯನ್ನ ಕಟ್ಟಿದ್ರು. ತಮ್ಮ ಮಕ್ಕಳು ಸೇರಿ ಎಷ್ಟೋ ಮಂದಿ ಹೀರೋಯಿನ್ಸನ್ನ ಕನ್ನಡಕ್ಕೆ ಪರಿಚಯಿಸಿದ್ರು. ಸಾಧನೆ ಕನಸು ಹೊತ್ತಿದ್ದ ಪಾರ್ವತಮ್ಮ ಅವರು ತಮ್ಮ ಕಠಿಣ ಪರಿಶ್ರಮದಿಂದ ನನಸು ಮಾಡಿದ್ದಲ್ಲದೆ ಬೇರೆಯವರಿಗೂ ರೋಲ್ ಮಾಡೆಲ್ ಆಗಿದ್ದಾರೆ. ತ್ರಿಮೂರ್ತಿ ಸಿನಿಮಾ ಮೂಲಕ ನಿರ್ಮಾಪಕರಾದ ದೊಡ್ಮನೆ ಅಮ್ಮ ಬ್ಯಾಕ್ ಟು ಬ್ಯಾಕ್ ಹಿಟ್ ಮೂವಿಗಳನ್ನು ನಿರ್ಮಿಸಿದ್ರು. ಕವಿರತ್ನ ಕಾಳಿದಾಸ, ಜೀವನ ಚೈತ್ರ, ಹಾಲು ಜೇನು, ಆನಂದ್, ಜನುಮದ ಜೋಡಿ, ಓಂ, ನಂಜುಂಡಿ ಕಲ್ಯಾಣ, ಸ್ವಸ್ತಿಕ್, ಟುವಿ ಟುವಿ ಟುವಿ, ಅಪ್ಪು, ಅಭಿ, ಹುಡುಗರು ಈ ರೀತಿ ಸೂಪರ್ ಡೂಪರ್ ಸಿನಿಮಾಗಳು ಸ್ಯಾಂಡಲ್ವುಡ್ನಲ್ಲಿ ಸದ್ದು ಮಾಡಿತ್ತು. ಫೇಮಸ್ ಹೀರೋಯಿನ್ಸ್ ರಮ್ಯಾ, ರಕ್ಷಿತಾ, ಮಾಲಾಶ್ರೀ, ಪ್ರೇಮ, ಸುಧಾರಾಣಿ ಇವರೆಲ್ಲರನ್ನೂ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಸಿನಿ ಜಗತ್ತಿಗೆ ಪರಿಚಯಿಸಿದ್ದು. ಎಷ್ಟೋ ಸಿನಿಮಾಗಳನ್ನು ನೀಡಿರುವ ಪಾರ್ವತಮ್ಮ ಅವರಿಗೆ ಕಾದಂಬರಿಗಳೆಂದರೆ ಅಚ್ಚುಮೆಚ್ಚು. 6ನೇ ಕ್ಲಾಸ್ ಓದಿದ್ದ ಪಾರ್ವತಮ್ಮ ಅವರು ಓದುವುದು ಅಂದರೆ ಭಾರಿ ಇಷ್ಟ. ಒಳ್ಳೆಯ ಕತೆ ಓದಿದ್ರೆ ಅದನ್ನ ಸ್ಕ್ರೀನ್ ಮೇಲೆ ವೀಕ್ಷಕರಿಗೆ ತಲುಪುವಂತೆ ಮಾಡಲು ಯೋಚಿಸ್ತಾ ಇದ್ರು. ಹೊಸ ಹೆಜ್ಜೆ ಇಟ್ಟು ಪಾರ್ವತಮ್ಮ ರಾಜ್ಕುಮಾರ್ ಗೆಲ್ಲುತ್ತಾ ಬಂದ್ರು. ಓಡಲ್ಲ ಆಗಲ್ಲ ಅಂತ ಅಡ್ಡಬಾಯಿ ಹಾಕಿದವರಿಗೆಲ್ಲ ಬಾಯಿ ಮುಚ್ಚಿಸಿದ್ರು. ಪಾರ್ವತಮ್ಮನವರಿಗೆ ಸಿನಿಮಾ ಬಗ್ಗೆ ತುಂಬಾನೇ ಪ್ರೀತಿ ಇತ್ತು. ಓದುವ ಹವ್ಯಾಸ ಇದ್ದಿದ್ರಿಂದ ಒಳ್ಳೆ ಒಳ್ಳೆ ಕಾದಂಬರಿಗಳು ಸಿನಿಮಾಗಳಾದವು. ಸಮಾಜಕ್ಕೆ ಒಳ್ಳೆಯದಾಗುವಂತೆ ಕತೆಗಳನ್ನೇ ನೀಡುತ್ತಾ ಬಂದಿದ್ರು. ಡಾಕ್ಟರ್ ರಾಜ್ ಅವರಿಗೆ ಯಾವುದೇ ಕತೆ ಹುಡುಕಿದ್ರು ಮೊದಲು ರಾಜ್ಕುಮಾರ್ ಅವರ ತಮ್ಮ ವರದಣ್ಣ ಅವರ ಜೊತೆ ಪಾರ್ವತಮ್ಮ ಅವರು ಡಿಸ್ಕಸ್ ಮಾಡ್ತಿದ್ರಂತೆ. ಅವರು ಓಕೆ ಅಂದ ಮೇಲೆ ಪತಿ ರಾಜ್ಕುಮಾರ್ ಅವರಿಗೆ ಕತೆ ಹೇಳುತ್ತಿದ್ರಂತೆ. ಇದೇ ಕತೆಗಳು ತೆರೆ ಮೇಲೆ ಸೂಪರ್ ಹಿಟ್ ಮೂವಿಗಳಾಗಿ ಬಂದಿವೆ. ರಾಜ್ಯವಷ್ಟೇ ಅಲ್ಲ, ಪ್ರಪಂಚವೇ ಮೆಚ್ಚುವಂಥ ಸಿನಿಮಾಗಳಾಗಿದ್ದು ಈಗಲೂ ಎವರ್ಗ್ರೀನ್ ಮೂವೀಸ್ ಆಗೇ ಇದೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೀವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.